ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ತರಲು ಆಗ್ರಹ. ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ತರುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಕೆಡಿಎಸ್ಎಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ ಟಾಟಾ ಸುಮೋ ನರಸಿಂಹಪ್ಪ ನೇತೃತ್ವದಲ್ಲಿ ಚಿಂತಾಮಣಿ ನಗರದಿಂದ ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದು, ಈ ವೇಳೆ ಸ್ಥಳೀಯ ಶಾಸಕರು ಹಾಗೂ ಉನ್ನತ ಶಿಕ್ಷಣ ಇಲಾಖೆ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಅವರು ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಘನ ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿಗೆ ತರುವಂತೆ ಸರ್ಕಾರವನ್ನ ಒತ್ತಾಯಿಸುವಂತೆ ಇದೇ ವೇಳೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಡಿಎಸ್ಎಸ್ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Chandrahalli Ravikumar, NKS TV4 news, Chikkaballapur.
ಒಂದು ಮಿತಿಯನ್ನ ಏನು 12 ಲಕ್ಷಕ್ಕೆ ಏರಿಸಿರ್ತಕ್ಕಂಥದ್ದನ್ನ ಬಹಳ ದೊಡ್ಡದಾಗಿ ಬಿಂಬಿಸ್ಕೊಳ್ತಾರೆ. ಎಷ್ಟು ಜನ ಇವತ್ತು ಆದಾಯ ತೆರಿಗೆಯನ್ನ ಕಟ್ಟತಕ್ಕಂಥವ್ರು ಇದ್ದಾರೆ ಈ ದೇಶದಲ್ಲಿ? 144 ಕೋಟಿ ಜನಸಂಖ್ಯೆಯಲ್ಲಿ 3,25,000, 3 ಕೋಟಿ 20 ಲಕ್ಷ ಜನ ಮಾತ್ರ ಕಟ್ತಾರೆ. ಅದನ್ನೇ ದೊಡ್ಡದಾಗಿ ಬಿಂಬಿಸ್ತಾ ಇರೋದು ಬಿಟ್ರೆ ಬೇರೆ ಇವತ್ತು ಯಾವುದೇ ರೀತಿಯಾಗಿ ಬದುಕಿನಲ್ಲಿ, ಬಡವರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥದ್ದು ಆಗಿಲ್ಲ. ಇವತ್ತು ಉದಾಹರಣೆಗೆ Mahatma Gandhi rural employment guarantee ಸ್ಕೀಮ್ಗೆ ಅದಕ್ಕೆ ಅನುದಾನ ಹೆಚ್ಚು ಮಾಡ್ತಕ್ಕಂಥ ಕೆಲಸ ಮಾಡಿಲ್ಲ. ಹಲವಾರು ಕಾರ್ಯಕ್ರಮಗಳಿಗೆ ಹೆಚ್ಚು ಅನುದಾನ ಕೊಡುವಂತ ಕೆಲಸ ಮಾಡಿಲ್ಲ. ಕೆಲವು ಒಂದೆರಡು ಒಳ್ಳೆ ವಿಚಾರವನ್ನು ಹೇಳಿದ್ದಾರೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂತೆ ಔಷಧಿಗಳ ಮೇಲೆ ಇರ್ತಕ್ಕಂಥ. ಆದ್ರೆ ಒಟ್ಟಾರೆಯಾಗಿ ಇವತ್ತು GSTಯ ಹೊರೆ ಏನಿದೆ ಅದು ಬಹುಶಃ GSTಯಲ್ಲಿ ಕೆಲವು ಬದಲಾವಣೆಗಳನ್ನ ತಂದು ಬಹುಮುಖ್ಯವಾಗಿ ಬಡವರು ಬಳಸ್ತಕ್ಕಂಥ ಒಂದು ಸಾಮಗ್ರಿಗಳು ಮತ್ತು ಇದ್ರ ಮೇಲೆ ಏನು ವಸ್ತುಗಳ ಮೇಲೆ ಇದೆ GST, ಅದನ್ನ ಕಮ್ಮಿ ಮಾಡಿದ್ರೆ ಬಹುಶಃ ಬಡವರ ಬದುಕಿನಲ್ಲಿ ಬದಲಾವಣೆ ಆಗ್ತಕ್ಕಂಥ ಅವಕಾಶ ಇತ್ತು. ಅದನ್ನ ಹೊರತುಪಡಿಸಿ ಅವರು ಏನು 50 ಲಕ್ಷ ಕೋಟಿ, 50 ಲಕ್ಷ 6,000 ಚಿಲ್ಲರೆ ಕೋಟಿ, ಏನು 660,000 ಚಿಲ್ಲರೆ ಕೋಟಿ ಏನು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಇದ್ರಲ್ಲಿ ನೀವು ನೋಡ್ಬೋದು, ಸಾಲನೇ ಸುಮಾರು 15 ಲಕ್ಷ ಕೋಟಿಯನ್ನ ತೋರಿಸ್ತಾ ಇದೆ. ಸಾಲ ಮರುಪಾವತಿಗೆ 12 ಲಕ್ಷ ಕೋಟಿ ಚಿಲ್ಲರೆ ವ್ಯಯ ಆಗ್ತಾ ಇದೆ. ಅದರಿಂದ ಇದು ಒಂದ್ ರೀತಿ ಚುನಾವಣೆಗಳ ಸಂದರ್ಭದಲ್ಲಿ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥ ನಿಟ್ಟಿನಲ್ಲಿ ಚುನಾವಣೆ ದೃಷ್ಟಿಯನ್ನ ಗಮನದಲ್ಲಿ ಇಟ್ಕೊಂಡು ಇವತ್ತು ಮನ್ನಣೆ ಮಾಡಿರ್ತಕ್ಕಂಥ ಇವತ್ತು ಬಜೆಟ್ ಅಷ್ಟು ಬಿಟ್ರೆ ಇದರಲ್ಲಿ ಯಾವುದೇ ರೀತಿ ಜನರ ಬದುಕಿನ ಮೇಲೆ ಏನು ಹಣದುಬ್ಬರ ಆಗಿರ್ತಕ್ಕಂಥ ಅದಕ್ಕೆ ಯಾವುದೇ ರೀತಿ ಇದರಲ್ಲಿ ಅದಕ್ಕೆ ಸಹಾಯ ಆಗ್ತಕ್ಕಂಥ ರೀತಿಯಲ್ಲಿಲ್ಲ. ನಾವು ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರಕ್ಕೆ ಈಗ ಪದೇ ಪದೇ ಇವತ್ತು ರಾಜ್ಯ ಸರ್ಕಾರದ ಬಜೆಟ್ ಮಂಡನೆ ಆದಾಗ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನ್ ಕೊಟ್ರು, ಅಲ್ಲಿ ಏನ್ ಕೊಟ್ರು, ಜಿಲ್ಲಾವಾರು ಎಲ್ಲರೂ ಕೇಳ್ತಕ್ಕಂಥದ್ದು ಕೇಳ್ತಾರೆ ವಿರೋಧ ಪಕ್ಷ. ಆದ್ರೆ ಇವತ್ತು ನಾನು ಜಿಲ್ಲೆ ಕೇಳೋದಿಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಏನು ಕೊಟ್ರು ಅಂತಕ್ಕಂಥದ್ದು ಕೇಳೋದಿಲ್ಲ, ಕರ್ನಾಟಕ ರಾಜ್ಯಕ್ಕೆ ಏನು ಕೊಟ್ರು. ಹಿಂದೆ 2023 ಚುನಾವಣೆ ಇದೆ ಅಂತ ಹೇಳಿ ಮಹದಾಯಿ ಯೋಜನೆಗೆ, ಮೇಕೆದಾಟಿಗೆ ಇವೆಲ್ಲದಕ್ಕೂ ನಾವು ಕೆಲವೇನು ಮಹದಾಯಿ ರಾಷ್ಟ್ರೀಯ ಯೋಜನೆ ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿ ಇವೆಲ್ಲ ಹೇಳ್ತಕ್ಕಂಥದ್ದು 5,000 ಕೋಟಿ ಅಂತ ಹೇಳಿ ಅದ್ರ ಬಗ್ಗೆ ಯಾವುದೇ ಇದು ರಾಯಚೂರಲ್ಲಿ ಏಮ್ಸ್ ಬೇಕು ಅಂತಕ್ಕಂಥದ್ದಕ್ಕೆ ಅವರು ಸಂಬಂಧಪಟ್ಟ ಮಂತ್ರಿಗಳು ಆ ಭಾಗದ ಮುಖಂಡರಿಗೆ ಭರವಸೆ ಕೊಟ್ಟಿದ್ರು, ಅದ್ರ ಬಗ್ಗೆ ಇಲ್ಲ. ಇನ್ನು ಹಲವಾರು ಯೋಜನೆಗಳು.